ಪಾಪ ಇವಳಿಗೆ ಸುಸ್ತು ಕುತ್ಕೊಳಕ್ಕಾಗ್ತಾ ಇಲ್ಲ, ಇಲ್ಲಿಂದ ನಾಲ್ಕು ಹೆಜ್ಜೆ ಇಡಕ್ಕಾಗ್ತಾ ಇಲ್ಲ. ಬಂದ ತಕ್ಷಣನೇ ನೀವು ನಾಳೆ
ಊಟನೇ ಮಾಡಕ್ ಆಗ್ತಿರ್ಲಿಲ್ಲ. ಬಾಯೆಲ್ಲ ಒಡೆದು ಉರಿಯೆಲ್ಲ, ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಆಗಿ.
ಉರಿ ಅಂದ್ರೆ ಉರಿ ಎಲ್ಲ ನೋಡಿ ಒಂದು ಮೆಂತೆ ಕಾಳು ಹದಿನೈದೇ ನಿಮಿಷ ಸರ್.
ಹ್ಮ್
ಆಮೇಲೆ ಕಲ್ಲರ್ ಹಾಕಿರು ಕಪ್ಪು ಅದುವೇ ಇಲ್ಲಿಗೆ ಹದಿನೈದು ನಿಮಿಷ ಆದ ಕೂಡಲೇ ಸರಿ ಹೊಟ್ಟೆ ಹಸಿ ತಿಂತೇಳಿ ಇಲ್ಲಿ ರಾಘವೇಂದ್ರ ಕಾಫಿ ಒಂದೇ ಒಂದು ಚಪಾತಿ ತಿಂದ್ರು ಸರ್, ಸಾಕು ಅಂದ್ಬಿಟ್ರು.
ಹ್ಮ್ ಕಫೆ ಸೂಪರ್.
ಭಾರಿ ನನಗೆ ಅದ್ಭುತ ಸರ್.
ಹ್ಮ್ ಹಂಗಂತೂ
ಹ್ಮ್
ಪಾಪ ಅವಳು ಊಟ ಮಾಡಿ ನಮ್ಮ
ನಮ್ ಸೊಸೆರೆಲ್ಲ ನಿಮಗೆ ಕೈ ಮುಗಿತಾರೆ.
ನೋಡಿ, ಇವರು ನಮ್ಮ ಹತ್ರ ಬಂದಾಗ ಫೈವ್ ಪಾಯಿಂಟ್ ಏಯ್ಟ್ ಇದ್ದಿದ್ದು ಇವಾಗ ಟೂ ಪಾಯಿಂಟ್ ಫೈವ್ ಬಂದಿದೆ ಕ್ರಿಯಾಟಿನೈನು, ಇವನ್ ಬ್ಲಡ್ ಶುಗರ್.
ಏಯ್ಟ್ ಇತ್ತು ಸರ್. ಹೌದು ಸರ್, ಹೌದು ಸರ್. ಎರಡೇ ವಾರ ಸರ್, ತಿಂಗಳನ್ಗಟ್ಲೆ ಇಲ್ಲ, ಎರಡೇ ವಾರ.
ಹ್ಮ್ ತುಂಬಾ ಖುಷಿ ಆಯ್ತು ನಿಮ್ಮ ರಿಪೋರ್ಟ್ ನೋಡಿ.
ಭಾರಿ ಖುಷಿ ಆಯ್ತು ಸರ್.
ನಮಸ್ಕಾರ
ನಮಸ್ಕಾರ ಸರ್.
ನಮಸ್ಕಾರ.
ಮೇಡಮ್, ತಮ್ಮ ಹೆಸರು?
ಸರಸ್ವತಿ,
ಸರಸ್ವತಿ ಅಂತೇಳಿ. ಆ, ಎಲ್ಲಿಂದ ಬರೋದು?
electron City.
Electron city sir.
Electronic ಸಿಟಿಯಿಂದ ನಮ್ಮ ಬಸವ ಆಕ್ಯು ಅಕಾಡೆಮಿಗೆ ಟ್ರೀಟ್ಮೆಂಟ್ಗೋಸ್ಕರ ಬರ್ತಿದ್ದಾರೆ. ಇದು ಎಷ್ಟನೇ ವಾರ ಮೇಡಮ್?
ಇದು ಮೂರನೇ ವಾರ
ಇದು ನಾ ನಾ ಮೂರನೇ ವಾರ ಸರ್.
ಮೂರನೇದು.
ಬರ್ತೀವಿ.
ಓಕೆ, ಮೂರನೇ ನಾಲ್ಕನೇ ವಾರ ಬರ್ತಾ ಇದ್ದೀರಾ. ಈ ಸೆಂಟರ್ಸ್ ಬಗ್ಗೆ, ನಮ್ಮ ಅಕಾಡೆಮಿ ಬಗ್ಗೆ ನಿಮ್ಗೆ ಯಾರು ಹೇಳಿದ್ರು?
ಇಲ್ಲ ಯಾರು ಹೇಳಿಲ್ಲ ಸರ್, ನಮ್ಮ ಮೊಬೈಲ್ ನೋಡೇ ಬಂದಿರೋದು ಸರ್.
ಯೂಟ್ಯೂಬ್ ನೋಡ್ಕೊಂಡು ನಾವು ನೋಡ್ಕೊಂಡ್ಬಿಟ್ಟು ನಮ್ಮ ಯಜಮಾನ್ರು
ಫೇಸ್ಬುಕ್ಕು, ಯೂಟ್ಯೂಬು
ಹ್ಮ್
ಬಾರೆ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ರು, ನೋಡೋಣ ಅಂತ ಹೇಳಿ.
ನೋಡೋಣ ಇಲ್ಲಿ ಏನೇ. ನಾನು ಸರ್ ಈ ಕಲ್ಲರಲ್ಲಿ ಆಗುತ್ತೆ, ಎಂತೆಂಥ ಡಾಕ್ಟರ್ಗಳು ಲಕ್ಷ ಲಕ್ಷ ಅಡ್ಮಿಟ್ ಮಾಡಿಕೊಂಡು ಎಲ್ಲ ದುಡ್ಡು ತಗೊಂಡು ಮಾಡ್ತಾರೆ.
ಅಲ್ಲ, ಅಷ್ಟು
ಇದರಲ್ಲಿ ಆಮೇಲೆ
ಹ್ಮ್
ಕಲರಲ್ಲಿ ಇದ್ ಮಾಡಿ
ನಾಗರತ್ನಮ್ಮ ಅಂತೇಳಿ ಸರ್, ನಾನು ಒಂದು ವರ್ಷ ಇಲ್ಲಿ ಟ್ರೈನಿಂಗ್ ತಗೊಂಡಿದ್ದೀನಿ.
ಹ್ಮ್
ಈ ಪಂಚಭೂತಗಳು ಈ ಕಲ್ಲರಲ್ಲಿದೆ, ದೇವ್ರು ಒಳ್ಳೇದು ಮಾಡ್ತಾನೆ, ಹೋಗಿ ಸರ್ ಬಸವ ಡಾಕ್ಟರ್ ಹತ್ರ ಹೋಗಿ ಅಂತ ಅವ್ರು ಕಳಿಸಿರು ಸರ್ ಕೆಳಗಡೆಯಿಂದ.
ಹ್ಮ್ ಓಕೆ. ಹಾ,
ನಾವು ಬಂದ್ವಿ. ಬಂದು ಪಾಪ ಇವಳಿಗೆ ಸುಸ್ತು ಕುತ್ಕೊಳಕ್ಕಾಗ್ತಾ ಇಲ್ಲ, ಇಲ್ಲಿಂದ ನಾಲ್ಕು ಹೆಜ್ಜೆ ಇಡಕ್ಕಾಗ್ತಾ ಇಲ್ಲ, ಅಷ್ಟು ಕಷ್ಟ ಸರ್.
ಅಷ್ಟು ಕಷ್ಟ ಆಯ್ತು.
ನೀವೇ ನೋಡಿದ್ರಲ್ಲ ಡಾಕ್ಟರ್ ಬಂದು
ನೀವೇ ನೋಡಿರಲ್ಲ ಸರ್ ಅವತ್ತು ಬಂದ ತಕ್ಷಣನೇ
ಹ್ಮ್
ಊಟನೇ ಮಾಡಕ್ ಆಗ್ತಿರ್ಲಿಲ್ಲ.
ನೀವು ನಾಳೆ
ಬಾಯೆಲ್ಲ ಒಡೆದು ಉರಿಯೆಲ್ಲ, ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಆಗಿ.
ಉರಿ ಅಂದ್ರೆ ಉರಿ ಸರ್. ಅದಕ್ಕೆ ನನ್ನ ಮಗ ಸರ್, ನಾನು ಜಯದೇವ ಆಸ್ಪತ್ರೆ, ಅಲ್ಲೇ ತಿಲಕ್ ನಗರ ಕೆ ಜಿ ಆಸ್ಪತ್ರೆ, ಆಮೇಲೆ ಕಿಮ್ಸ್ ಆಸ್ಪತ್ರೆ ಎಲ್ಲ ಹದಿನೈದು ವರ್ಷದಿಂದ ನೋಡಿ ನೋಡಿ ಸಾಕಾಗ್ಬಿಟ್ಟು ಇವಳಿಂದೇ ನನ್ನ ಕೈ ಬಿಟ್ಟು ಹೋಗ್ತಾಳೆ ಅನ್ನೋ ಸ್ಥಿತಿ ಬಂದ್ಬಿಟ್ಟೆ ಸರ್. ನಾವು
ಹದಿನೈದು ವರ್ಷದಿಂದನೂ ತೊಂದರೆ ಇತ್ತಾ?
ಹ್ಮ್
ಬಿ ಪಿ ಶುಗರ್ ಸರ್, ಹದಿನೈದು ವರ್ಷದಿಂದ ಬಿ ಪಿ ಶುಗರ್ ಬಂತು. ಆಮೇಲೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು ಇವಳು ಇದಾಗಿ.
ಹ್ಮ್
ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಸುನಿಲ್ ಸರ್ ನಾವು ತೋರಿಸ್ತಾ ಇದ್ವು, ಅವರು ಕ್ರಿಯೇಟ್ ಮಾತ್ರ ಕೊಡ್ತಾ ಇದ್ರು. ಆಮೇಲೆ ಒಂದೊಂದು ಟ್ಯಾಬ್ಲೆಟ್ಸ್ ಇನ್ನೂರು ರೂಪಾಯಿ ಸರ್ ಒಂದು ತಿಂಗಳಿಗೆ. ಆಮೇಲೆ ಒಂದು ಇಂಜೆಕ್ಷನ್ ಮೂರುವರೆ ಸಾವಿರ, ಅದು ಒಂಬತ್ತು ಮಾಡಬೇಕು ಒಂದು ತಿಂಗಳಿಗೆ. ಇದು ಎಲ್ಲ ಸಿ ಸರ್ ಹೇಳ್ಬಾರ್ದು ಮೂವತ್ತು.
ತಿಂಗಳಿಗೆ ಐವತ್ತು ಸಾವಿರ ಖರ್ಚು.
ಹ್ಮ್ ಡಾಕ್ಟ್ರೆ.
ಹೌದು ಸರ್, ಪಕ್ಕ ಐವತ್ತು ಸಾವಿರ ಖರ್ಚು. ಒಂದು ದೇವಸ್ಥಾನಕ್ಕೆ ಹೋಗ್ಲಿಲ್ಲ, ಪಾಪ ಕಷ್ಟಪಟ್ಟಿದ್ದಾಳೆ ಸರ್ ಇವಳು. ಒಂದು ದೇವಸ್ಥಾನಕ್ಕೆ ಹೋಗ್ಲಿಲ್ಲ, ಒಂದು ಹಬ್ಬದ ಊಟದಲ್ಲಿ ಸಿಹಿಯಾಗಿ ಏನು ಹನ್ನೆರಡು ವರ್ಷ ಆಯ್ತು ಸರ್, ಒಂದು ಅಗಳ ಅನ್ನ ಮುಟ್ಟಿಲ್ಲ, ಬರೀ ರಾಗಿ ಮುದ್ದೆ. ಆಮೇಲೆ ಜಯದೇವ ಆಸ್ಪತ್ರೆಯಲ್ಲಿ ರಾಗಿ ಮುದ್ದೆ ತಿನ್ಬೇಡಮ್ಮ, ಅದರಲ್ಲೂ ಸಿಹಿ ಇದೆ, ಜೋಳದ ಮುದ್ದೆ ಜೋಳದ ರೊಟ್ಟಿ ತಿನ್ನು. ಆಮೇಲೆ ಮತ್ತೋಗಿ ಯಶವಂತಪುರ ಮಾರ್ಕೆಟ್ಗೆ ಹೋಗಿ ಜೋಳ ಒಂದು ಐವತ್ತು ಕೆ ಜಿ ಹಾಕಿಬಂದು ಜೋಳ ಬರೀ ಮುದ್ದೆ ಅಷ್ಟೇ ಸರ್.
ಇಷ್ಟೆಲ್ಲ ಮಾಡಿದ್ರು ಕಿಡ್ನಿ ತೊಂದರೆ ಆಯ್ತಾ?
ಹ್ಮ್ ಪ್ರಾಬ್ಲಮ್ ಆಗುತ್ತೆ.
ಕಿಡ್ನಿ ಸರ್ ಅದು ಫಸ್ಟ್ ತೋರಿಸಿದಾಗ ತ್ರೀ ಪಾಯಿಂಟ್ ಒನ್ ಇತ್ತು, ಒಂದು.
ತ್ರೀ ಪಾಯಿಂಟ್ ಒನ್. ಹಾಂ
ಆಮೇಲೆ ಇಂಜೆಕ್ಷನ್ನು ಆಮೇಲೆ ಇದು ಕಿಡ್ನಿ ಮಾತ್ರೆಗಳು ಕೊಟ್ರಲ್ಲ, ಅವು ಕೊಟ್ಟು ಕೊಟ್ಟಂಗೆ
ಹ್ಮ್
ಕೊಟ್ ಕೊಟ್ಟ ಇನ್ನೂ ಜಾಸ್ತಿ ಆಗೋದು.
ಸರ್ ಜಾಸ್ತಿ ಆಗೋಗ್ಬಿಡ್ತು. ಆಮೇಲೆ ಸರ್ ಏನು ಸರ್ ಇದು ಒಂದು ತಿಂಗ್ಳಿಗೆ ಇಷ್ಟು ಮಾತ್ರೆ ನಾನು ಇಷ್ಟು ಖರ್ಚು ಮಾಡಿದ್ದೀನಿ, ಒಂದು ಸ್ವಲ್ಪನೂ ಕಮ್ಮಿ ಆಗಲಿಲ್ಲ. ಇಲ್ಲ ಯಾ, ಅದು ಏರು ಪೇರು ಇದ್ದೇ ಇರ್ತದೆ, ಅದು ಲಾಸ್ಟಿಗೆ ಕಮ್ಮಿ ಆಗುತ್ತೆ. ಅಯ್ಯೋ ದೇವ್ರೆ ನೋಡೋಣ ಅಂತೇಳಿ ಅವ್ರು ಹೇಳ್ದಂಗೆ ಮಾತ್ರೆಗಳು ಕಂಟಿನ್ಯೂ ಮಾಡಿ ಸರ್. ನಿಜವಾಗ್ಲೂ ಆ ಮಾತ್ರೆಯಿಂದಲೇ ಬಂದಿತ್ತನೋ ಅನಿಸ್ತಾ ಇದೆ ಸರ್.
ಎಷ್ಟೆಷ್ಟು ಮಾತ್ರೆ, ಎಷ್ಟೆಷ್ಟು ದಪ್ಪ ಬಾಕ್ಸ್ಗಳು ತಂದು ತಂದು ಇಡೋದು.
ಇಷ್ಟು ಬಾಕ್ಸ್ ಬಾಕ್ಸ್ ಐತ. ಆ ಯಾರು ಸುಬ್ರಹ್ಮಣ್ಯ ಅಂತೇಳಿ ಡಿಸ್ಟ್ರಿಬ್ಯೂಟ್ರ್ ಅವ್ರು ಮಾಡ್ತಾ ಇದ್ರು. ಅವ್ರ ಹತ್ರಿಂದಲೇ ಸರ್ ಸುನಿಲ್ ಡಾಕ್ಟ್ರು ಪಾಪ ಅವರು ಹೆಲ್ಪ್ ಮಾಡಿದ್ರು. ಪಾಪ ನೀವು ಅವತ್ತಿಂದ ದುಡ್ಡು ಸು ಸುಸ್ತಾಗ್ಬಿಟ್ಟಿದ್ದೀರಾ, ನಾನು ಸುಬ್ರಹ್ಮಣ್ಯ ಅಂತ ಹೇಳಿದ್ದಾರೆ, ಶ್ರೀನಾಥ್ ಅಂತೇಳಿ, ಅವ್ರ ಹತ್ರ ನಾನು ಇದು ಕಾಂಟ್ಯಾಕ್ಟ್ ಮಾಡ್ತೀನಿ. ಅವ್ರು ಎರಡು ಸಾವಿರ ರೂಪಾಯಿ ಕೊಡ್ಸಿದ್ರು ಸರ್. ಮೂರುವರೆ ಸಾವಿರ ಎಲ್ಲಿ ಜೈನ್ ಮೆಡಿಕಲ್ಲು, ಗಿರಿ ಮೆಡಿಕಲ್ಲು, ಆ ಕಿಮ್ಸ್ ಆಸ್ಪತ್ರೆ ಮೆಡಿಕಲ್ ಇದಾವೆ, ಅಲ್ಲಿ ಮೂರು ಸಾವಿರದ ಆರುನೂರ ಎಂಬತ್ತೆರಡು ರೂಪಾಯಿ ಎಮ್ ಆರ್ ಪಿ. ಒಂದೂವರೆ ಮೂರುವರೆ ಸಾವಿರ ತಗೊಳ್ಳಿ, ನೂರ ಎಂಬತ್ತೆರಡು ರೂಪಾಯಿ ಬಿಟ್ಟಿದ್ದೀವಲ್ಲ ಅಂತ ಅಲ್ಲೇ ಹೇಳೋದು.
ಹ್ಮ್ ಈಗ ನಮ್ಮ ಹತ್ರ ಬಂದ ಕ್ರಿಯಾಟಿನಿನ್ ಎಷ್ಟಿತ್ತು?
ಅಯ್ಯಪ್ಪ ಸರ್, ಇಲ್ಲಿ ಎನ್ ಇ ಆಸ್ಪತ್ರೆ ಇದೆಯಲ್ಲ, ಅಲ್ಲಿ ನನ್ನ ಮಗ ಇವ್ರಿಗೆ ಊಟ ಸೇರ್ದಲ್ಲೇ ಓದ್ಲು, ಕಣ್ಣೆಲ್ಲ ಬೆಳ್ಳು ಮಾಡ್ಬಿಟ್ಲು ಸರ್, ಅಡ್ಮಿಟ್ ಮಾಡ್ಬಿಟ್ಟ.
ಹ್ಮ್ ಊಟ ಸೇರ್ತಾ ಇರ್ಲಿಲ್ಲ.
ಬಾಯಿ ಒಡ್ಬಿಟ್ಟದು, ಬಾಯಿ ಹೊಟ್ಟೆ ಉರಿ.
ಏನೂ ಇಲ್ಲ ಸರ್, ಬಾಯಿ ಹೊಡೆದು ಬಿಟ್ಟು ಉಣ್ಣಾಬಿಟ್ಟು ಸಾಂಬಾರು ಅನ್ನೋದು ಸೋಕ್ತಿರಲ್ಲ,
ಆ ಆ ಟ್ಯಾಬ್ಲೆಟ್ಸ್ ತಿಂದ್ರೆ ಸಾಕು ಉರಿ ಬಂದ್ಬಿಡೋದು ಹೊಟ್ಟೆ ಎಲ್ಲ. ಊಟ ಮಾಡಿ ಎಲ್ಲ ವಾಮಿಟ್ಟು,
ಹೊಟ್ಟೆಲ್ಲ ಉರಿ ಉರಿ. ಆ ಡಾಕ್ಟರ್ ಕೇಳಿದಾಗ ಯಾಕೆ ಹಿಂಗಾಯ್ತು ಅಂದ್ರೆ, ಅದು ಯೂರಿಕ್ ಆಮ್ಲ, ಪೊಟ್ಯಾಷಿಯಮ್ಮು ಎಲ್ಲ ಜಾಸ್ತಿ ಆಗ್ಬಿಟ್ಟು ಊಟ ತಿನ್ನಕ್ ಹೋದ್ರೆ ವಾರಿಕ್ ಆಗ್ತಾ ಇದೆ ಅಂತ ಹೇಳಿದ್ರು ಸರ್ ಎನ್ ಯು ಆಸ್ಪತ್ರೆ ಇಲ್ಲಿ ಮನಿ ಅವರು.
ಬಾಯೆಲ್ಲ ಈ ಸಣ್ಣ ಸಣ್ಣದು. ಮನೆಗೆ ಹೋಗೋದ್ ಕಷ್ಟ, ನೀವು ಅಯ್ಯಮ್ಮ ಸತ್ತೋಗ್ತಾರೆ, ಎಷ್ಟು ಎದುರ್ಸ್ಬಿಟ್ರು.
ನಾನು ಹೇಳ್ದೆ ಸರ್ ನನಗೆಲ್ಲ ಸುಸ್ತಾಗ್ಬಿಟ್ಟಿದೆ ಪಾಪ, ನೀನ್ ಯಾಕೋ ಈ ಆಸ್ಪತ್ರೆ ತಗೊಂಬಂದೆ, ಇಲ್ಲೆಲ್ಲ ಸೈನ್ಸಿಸ್ಟು ದೊಡ್ಡ ದೊಡ್ಡವರು ಕೋಟಿ ಕೋಟಿ ಇರೋರು, ನಾವು ಮಿಡಲ್ ಕ್ಲಾಸ್ನವರು ಆಗಲ್ಲ ಕಣೋ, ಡಿಸ್ಚಾರ್ಜ್ ಮಾಡು. ಅಯ್ಯ ಅಮ್ಮ ಊಟ ಮಾಡ್ಲಿ ಅಂತೇಳಿ ಕರ್ಕೊಂಬಂದೆ ಕಣಯ್ಯ ಅಂತ ನನ್ನ ಮಗಂದ. ಆಮೇಲೆ ಬೇಡಪ್ಪ ಇಲ್ಲಿ ನೋಡೋಣ, ಅಲ್ಲಿ colortherpy ಅಂತಿದೆ, ಅಲ್ಲಿ ನೋಡ್ಕೊಂಡು ಆಮೇಲೆ ಕಿಮ್ಸಿಗೆ ಹೋಗೋಣ, ಅಲ್ಲಿ ರೇಷನ್ ಕಾರ್ಡಿಗೆ ಅರ್ಧ ಕೊಡ್ತಾರೆ ಅಂತ ಅಲ್ಲಿಗೆ ಹೋಗ್ಬಿಡೋಣ ಅಂತೇಳಿ. ಅಲ್ಲಿ ಅಂದ್ರೆ ಚೆನ್ನಾಗಿ ನೋಡ್ತಾ ಇದ್ರು ಸರ್, ಅಲ್ಲಿ ಹೇಳ್ಬಾರ್ದು, ಚೆನ್ನಾಗಿ ನೋಡ್ತಾ ಇದ್ರು. ಆಮೇಲೆ ಈ ಕ್ರಿಯೇಟಿಂಗ್ ಕಮ್ಮಿ ಆಗಲಿಲ್ಲ. ಆಮೇಲೆ ಇಲ್ಲಿ ಬಂದ್ಮೇಲೆ ಅವ ದೇವರಾಗೆ ನೀವು ಸಿಕ್ಕಿರಿ ಸರ್, ದೇವ್ ನೀವು. ಆಮೇಲೆ ಕೂದಲು ಬಿಟ್ಟಿದ್ದಾರಲ್ಲ ನಾರಾಯಣ್ ಸರ್ ಅವರು ಎಲ್ಲ ನೋಡಿ ಒಂದು ಮೆಂತೆ ಕಾಳು ಹದಿನೈದೇ ನಿಮಿಷ ಸರ್.
ನಾರಾಯಣ್. ಹ್ಮ್
ಆಮೇಲೆ ಕಲ್ಲರ್ ಹಾಕಿರು ಕಪ್ಪು ಅದುವೇ ಇಲ್ಲಿಗೆ ಹದಿನೈದು ನಿಮಿಷ ಆದ ಕೂಡಲೇ ಸರಿ ಹೊಟ್ಟೆ ಹಸಿತು ಅಂತೇಳಿ ಇಲ್ಲಿ ರಾಘವೇಂದ್ರ ಕಾಫಿ ಒಂದೇ ಒಂದು ಚಪಾತಿ ತಿಂದ್ರು ಸರ್, ಸಾಕು ಅಂದ್ಬಿಟ್ಟು.
ಹ್ಮ್ ಕಫೆ ಸೂಪರ್.
ಭಾರಿ ನನಗೆ ಅದ್ಭುತ ಸರ್.
ಹ್ಞೂ, ಹಂಗಂತ
ಪಾಪ ಅವಳು ಊಟ
ಹ್ಮ್
ನಮ್ ಸೊಸೆರೆಲ್ಲ ನಿಮಗೆ ಕೈ ಮುಗಿತಾರೆ.
ಮಾಡಿ, ನಮ್ಮ ಸೊಸೆರೆಲ್ಲ ಇಂಜಿನಿಯರ್ ಸರ್, ನಮ್ಮ ಸೊಸೆ
ನಮ್ಮ ಅತ್ತೆ ನಮ್ಮಮ್ಮ ಚೆನ್ನಾದ್ರಲ್ಲ ಇವಾಗ.
ಹ್ಮ್
ಇಂಜಿನಿಯರ್, ಕೈ ಮುಗಿತಾರೆ.
ಅವಳು ಬಂದು ಸೇರ್ತೀನಮ್ಮ ನಾನು, ನನ್ ಮಗನು ಅವ್ರು ಕೇಳ್ಬಿಟ್ಟು
ಅವ್ ನಾನು ಸೇರ್ತೀನಿ, ನನ್ನ ಮಗ ನಮ್ಮ ಸೊಸೆ ಇಬ್ರುವೆ, ಅಯ್ಯ ನಾನು ಸೇರ್ಕೊಂತೀನಿ, ನೀವು ವಯಸ್ಸಾದವರು ನಾವು ಸೇರ್ತೀವಿ, ನೀವು ಇದೊಂದು ರಿಸಲ್ಟ್ ನೋಡ್ಕೊಂಬ. ಏ ರಿಸಲ್ಟ್ ಏನೋ, ಭಗವಂತನ ನಂಬಿ ಮನ್ಸು ನಂಬಡಿ, ಮುಂದೆ ಪ್ರೀತಿ ತೋರಿಸ್ತಾರೆ, ಹಿಂದೆ ಚಾಕು ಹಾಕ್ತಾರೆ,
ನಾನ್ ಸೇರ್ತೀನಿ. ಅವ್ರು ಡಾಕ್ಟರ್ ಹತ್ರ ಇದ್ ಮಾಡಿ.
ಹ್ಮ್
ಹೊಟ್ಟೆ ಉರಿ ಜಾಸ್ತಿ ಜನಗಳಿಗೆ. ಭಗವಂತನ ನಂಬ್ರಿ. ನೋಡಿ ಬಸವರಾಜ್ ಡಾಕ್ಟ್ರಿಗೆ ಹೋಗಿದ್ದೀನಿ, ಅಲ್ಲಿ ಮೇಲಾಗಿದೆ.
ಹ್ಮ್
ಅವ್ರೇನೇ ಕಾಯಿಲೆ ಎಲ್ಲ ಈ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನರಗಳಿದಾವೆ, ಆ ನರಗಳಿಗೂ ಒಂದೊಂದು ಕಾಯಿಲೆ ಕಂಡುಹಿಡ್ತಾರೆ.
ನಾಡಿಗಳು
ಕಿವಿಯಲ್ಲಿ ಹನ್ನೆರಡು ಸಾವಿರ ಅಂತ ಹೇಳ್ತಾರೆ, ಕಾಲಲ್ಲಿ ಎಷ್ಟೋ ನನಗೆ ಗೊತ್ತಿಲ್ಲ ಸರ್, ನಲ್ವತ್ತು ಸಾವಿರ.
ಹ್ಮ್ ನಲವತ್ತು ಸಾವಿರ.
ಆ ನರನಾಡಿಗಳಿಗೆಲ್ಲ ಕಂಡಿಡ್ತಾರೆ. ಮಕ್ಕಳಿಂದ ಹಿಡಿದು ಜ್ವರಕ್ಕಿಂದ ಹಿಡಿದು ಶೀತ ನೆಗಡಿಯಿಂದ ಹಿಡಿದು ನೋಡು, ಒಂದು ಪುಸ್ತಕ ಕೊಟ್ಟಿದ್ದೀರ ಸರ್, ಮೊನ್ನೆ ಬಂದ್ರು ಒಂದು ಗಿಫ್ಟು ಅದೆಲ್ಲ ಒಂದೂವರೆ ಸಾವಿರ ಕೊಟ್ಟು ತಗೊಂಡದೆ.
ಹೌದು. ಹ್ಮ್ ಹ್ಮ್ ನೀವೇ ಆಗ್ತೀರಾ?
ಅದ್ ನೋಡ್ಕೊಂಡು ಮಾಡ್ತಾ ನಾನೇ ಆಗ್ತಾ ಇದ್ದೀನಿ ಸರ್.
ಸೂಪರ್. ಇವಾಗ ರಿಪೋರ್ಟ್ ಇದೆನಾ?
ಹೌದು ಸರ್, ರಿಪೋರ್ಟ್ ಅಲ್ಲಿ ಬುಕ್.
ಕೊಡಿ. ಇವ್ರದ್ದು ಇಂಪ್ರೂವ್ಮೆಂಟು ತುಂಬಾ ಖುಷಿ ಆಯ್ತು ಅವ್ರ ರಿಪೋರ್ಟ್ ನೋಡಿ.
ಕನ್ಯಾಸ್ತ್ರೀ ಸರ್ ರಿಪೋರ್ಟ್
ಹ್ಮ್, ನಂಗೂ ಖುಷಿ ಆಯ್ತು.
ಮುಂಚೆ ಕ್ರಿಯಾ
ಇವಳು ಭಾರಿ ಖುಷಿ. ನನ್ನ ಮಗ ರಿಪೋರ್ಟ್ ತಗೊಂಬಂದಾಗ ಯಾ ಅಂತಾನೆ ಸರ್.
ಹ್ಮ್
ಆ ರಿಪೋರ್ಟ್ ನೋಡಿ, ಯಾಕಂದ್ರೆ ನಮ್ಮಮ್ಮ ಕಿಡ್ನಿದೆ ಅಲ್ವಾ ಸರ್, ಡಯಾಲಿಸ್ ಮಾಡ್ಬೇಕು ಅಂತ ಹೇಳಿದ್ರು ಸರ್ ಡಾಕ್ಟ್ರು.
ನೋಡಿ, ಇವ್ರು ನಮ್ಮ ಹತ್ರ ಬಂದಾಗ ಫೈವ್ ಪಾಯಿಂಟ್ ಏಟ್ ಇದ್ದಿದ್ದು ಇವಾಗ ಟೂ ಪಾಯಿಂಟ್ ಫೈವ್ ಬಂದಿದೆ ಕ್ರಿಯಾಟಿನೈನು.
ಏಯ್ಟ್ ಇತ್ತು ಸರ್. ಹೌದು ಸರ್, ಹೌದು ಸರ್.
ಇವನ್ ಬ್ಲಡ್ ಶುಗರ್ ಹ್ಮ್
ಎರಡೇ ವಾರ ಸರ್, ತಿಂಗಳನ್ಗಟ್ಲೆ ಇಲ್ಲ, ಎರಡೇ ವಾರ ಇಲ್ಲಿ ಬಂದಿದ್ದು.
ಅವ್ರ ಎನರ್ಜಿ ಲೆವೆಲ್ ಚೆನ್ನಾಗಿದೆ.
ಹೌದು ಸರ್.
ಅಲ್ಲ, ಕೆಲವರು ಎರಡು ವಾರ ತಗೋತಾರೆ, ಕೆಲವರು ಎರಡು ತಿಂಗಳು ಟೈಮ್ ತಗೋತಾರೆ.
ಅಂದ್ರೆ ನಾವು ನೀವು ಹೇಳ್ದಂಗೆ ಫಾಲೋ ಮಾಡ್ತೀವಿ ಸರ್.
ನಮ್ ನಾವು ಕೊಟ್ಟಿರೋ ಆಹಾರ ತಿಂತಾ ಇದ್ದೀರಾ?
ಹ್ಮ್, ಇಲ್ಲಿಂದೆಲ್ಲ ಅಕ್ಕಿ ಬೆ ಎಲ್ಲ ಗೋಧಿ ತಗೊಂಡೋದೆ,
ಹೌದು ಸರ್, ಇದು ಇಲ್ಲಿಂದಲೇ ತಗೊಂಡೋಗಿದ್ದೀನಿ.
ಹಾ, ಸೂಪರ್.
ಅದನ್ನೇ ಊಟ ಮಾಡ್ತಿರೋದು ನಾನು ಇವಾಗ.
ಹ್ಞೂ
ಮೇನು ವೆರಿ ಇಂಪಾರ್ಟೆಂಟ್ ಎಲ್ಲ.
ನೋಡಿ ಸರ್, ಬಾಯೆಲ್ಲ ಹುಣ್ಣಾಗಿತ್ತು, ಊಟನೇ ಮಾಡೋಕ್ಕಾಗಲ್ಲ,
ಹ್ಮ್
ಅದೆಲ್ಲ ಇವಾಗ ಕ್ಲಿಯರ್ ಆಯ್ತು.
ಮೊಸರಲ್ಲಿ ಊಟ ಮಾಡಿಸ್ತಾ ಇದ್ದೆ.
ಬಾಯಿಗೆ ಇವಾಗ ಊಟ ಮಾಡಕ್ಕೆ ಚೆನ್ನಾಗಿದೆ.
ಈಗ ಏನೂ ಇಲ್ಲ ಸರ್. ಮೊನ್ನೆ ಸಾರ್ ಬಂದು ನರಸಿಂಹ ಸರ್ ನೋಡಿದ್ರು, ನಾವು ನಿಮ್ಮನ್ನ ನೋಡೋಣ ಮಾಡಿದ್ವಿ, ಇಲ್ಲ ಅಲ್ಲಿ ಲೇಟ್ ಆಗುತ್ತೆ ಅಂದ್ರು.
ಹ್ಮ್
ಆಮೇಲೆ ಮನೆ ಯಾರು ಇರಲಿಲ್ಲ, ಮೊಮ್ಮಕ್ಕಳು ಬಿಟ್ಟು ಬಂದಿದ್ದು, ಹೋಗ್ಬಿಟ್ಟು ಸರ್. ನೆಕ್ಸ್ಟ್ ವಾರ ಎಷ್ಟತ್ತರ ಆಗಲೇ ಅವ್ರಿಗೆ ಹೇಳಿ ವಿಡಿಯೋ ಕೊಟ್ಟು ನಾನು ಹೋಗ್ಬೇಕು, ಆವಾಗಲೇ ನನಗೆ ಖುಷಿ ಆಗೋದು. ಯಾಕೆ ಅಂದರೆ ಸರ್, ನಮ್ಮಂಥವ್ರು ಎಷ್ಟೋ ಬಡಗಳು ಇರ್ತಾರೆ ಸರ್. ದುಡ್ಡು ದುಡ್ಡು ಎಲ್ಲಿಂದ ತರೋದು ಸರ್ ಈ ಕಾಲದಲ್ಲಿ?
ಇಲ್ಲ, ನಿಮ್ಗೆ ಯಾವ ದುಡ್ಡು ಬೇಡ. ನೀವು ನಿಮ್ಮ ಹತ್ರ ಇರೋ ದುಡ್ಡನ್ನ ಆಹಾರಕ್ಕೆ ಹಾಕಿ.
ಹ್ಮ್, ಅಯ್ಯ.
ಹೌದು ಸರ್.
ಎಲ್ರಿಗೂ ಹೇಳೋದಿಷ್ಟೇ, ನೀವು ಬಿ ಪಿ ಶುಗರ್ ಕಿಡ್ನಿ ಪ್ರಾಬ್ಲಮ್ ಏನೇ ಇರ್ಲಿ,
ಈಗ ಈಗ ನಮ್ಮ ಹುಡುಗರು ಹೇಳ್ತಾ ಇರೋದು ಇಷ್ಟೇ ಸರ್, ಅಯ್ಯ ಅಲ್ಲಿಂದ ಒಂದೊಂದು ಮೂಟೆ ತಗೊಂಬಂದ್ಬಿಡೋಣ, ಜವೆ ಗೋಧಿ ಅಕ್ಕಿ ಗೋಧಿ ಅಲ್ಲ, ಜಾಸ್ತಿ ಇದ್ರೆ ಡಾಕ್ಟರ್ ಕೇಳಿ ತಗೊಂಬರೆ.
ಅಷ್ಟೊಂದಿಲ್ಲ ನಮ್ಮ ಹತ್ರ. ಅದೇ ನಾನು ಹೇಳೋದಿಷ್ಟೇ, ಎಲ್ರಿಗೂ ಹೇಳೋದಿಷ್ಟೇ, ನಿಮ್ಮ ದೇಹ ಚೆನ್ನಾಗಿರ್ಬೇಕಂದ್ರೆ ಊಟ ಚೆನ್ನಾಗಿರ್ಬೇಕು.
ಹ್ಮ್ ಹೌದು ಸರ್,
ಹ್ಮ್.
ನೀವು ದುಡ್ಡನ್ನ ಮೆಡಿಸಿನ್ಗೆ ಒಂದು ಟೆಸ್ಟ್ಗಳಿಗೆ ಹಾಕೋ ದುಡ್ಡನ್ನ ಆಹಾರಕ್ಕೆ ಹಾಕಿ
ಹಾ ಹಾ.
ಹೌದು ಸರ್. ತಿಂಗಳ ಹೆಂಗಿಲ್ಲ ಅಂದ್ರು ಐವತ್ತು ಸಾವಿರ ಸರ್.
ಸರ್. ಐದು ಸಾವಿರಕ್ಕೆ ನೀವು ಒಳ್ಳೆ ಆಹಾರ ಬರುತ್ತೆ, ಬೇಡ ಮೂರ್ ಸಾವಿರನೇ ಸಾಕು.
ಹ್ಮ್ ಹೌದು ಸರ್. ಹ್ಮ್
ಸಾಕು.
ಓಕೆ,
ಅದಕ್ಕೆ ನಮ್ಮ ಮಿಸ್ಸಸ್ ರೀ ಅವ್ರಿಗೆ ಹೇಳಿ ಖಾಲಿ ಬಿದ್ದು ನಮಸ್ಕಾರ ಮಾಡಿ ಮಾತಾಡ್ಸ್ಕೊಂಬರಪ್ಪ, ಬೇಡ ವಿಡಿಯೋದಲ್ಲಿ ಹೇಳ್ಬಿಡೋಣ.
ಇಲ್ಲಮ್ಮ, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ನಿಮ್ಮ ರಿಪೋರ್ಟ್ ನೋಡಿ.
ಭಾರಿ ಖುಷಿ ಆಯ್ತು ಸರ್. ಹೌದು ಸರ್,
ಚೆನ್ನಾಗಿರ್ತೀರಮ್ಮ. ನಾನು ಹೇಳೋದಿಷ್ಟೇ, ಆ ನೀವೇನು ಆಹಾರ ತಗೋತೀರೋ ಅದು ಹೈಬ್ರಿಡ್ ಇರಬಾರ್ದು.
ಹ್ಮ್.
ಹೌದು ಸರ್.
ಅದು ರಾಗಿ, ಅಕ್ಕಿ, ಜೋಳ, ಗೋಧಿ, ನವಣೆ ಯಾವ್ದಾದ್ರು ಇರ್ಬೋದು. ನೀವು ಹೈಬ್ರಿಡ್ ಆಯ್ತಾ ಅದು ನಿಮ್ಮ ದೇಹನ ಪೋಷಣೆ ಮಾಡಲ್ಲ, ನಿಮ್ಮ ಆರ್ಗನ್ಗಳು ವೀಕ್ ಆಗ್ತಾ ಹೋಗುತ್ತೆ.
ಹೌದು, ಹೌದು, ಮಾಡಲ್ಲ. ಹ್ಮ್, ಹೌದು.
ನೀವು ತಣ ತಗೊಳ ಆಹಾರ ದೇಶಿ ತಳಿ ಅಂದ್ರೆ ನಾಟಿ ತಳಿ, ಜವಾರಿದಿರ್ಬೇಕು.
ಹ್ಮ್.
ಆದಷ್ಟು ಅದು ಕಡಿಮೆ ಫರ್ಟಿಲೈಸರ್ ಹಾಕಿ ಬೆಳೆದಿರ್ಬೇಕು, ಇಷ್ಟೇ,
ಹ್ಮ್.
ಎಲ್ಲಿ ಸರ್ ಈಗೆಲ್ಲ
ಇನ್ನೇನಿಲ್ಲ
ಇವಾಗ ಎಲ್ಲಿ ಡಾಕ್ಟರ್ ಯಾರು ಇಲ್ಲ, ಎಲ್ಲ ಯೂರಿಯಾ
ಯೂರಿಯಾ ಗೊಬ್ಬರ ಹಾಕಿ ಬೆಳೀತಾ ಇರೋದು,
ಸರ್.
ಮಾರ್ಕೆಟ್.
ಇದು ಎಲ್ಲಿ?
ನಾನು ರೈತ ಸರ್, ಬೆಳಿಗ್ಗೆ ಇವತ್ತು ಕಡಲೆಕಾಯಿ ಕಿತ್ತಿ ಇವಾಗ ಬಂದಿದ್ದೀನಿ.
ನಾನು ನೋಡಿದೆ ಸಾರ್ ಎಲ್ಲ ಹೊಲ ಗದ್ದೆ ಕೆಲಸ ಮಾಡೇ ಬಂದ್ರೆ ನಮ್ ತರನೇ
ಹಾ
ನಾವ್ ದಿನ ಅದನ್ನೇ ಯೂಟ್ಯೂಬ್ ಅಲ್ಲಿ ನೋಡೋದಲ್ಲ, ಇನ್ನೇನು ನೋಡಲ್ಲ.
ಇವ್ರು. ನಾವು ಅದೇನೆ ಸರ್, ನಿಮ್ದು ಬಿಟ್ರೆ ಯಾವ್ದು ನೋಡಲ್ಲ ನಾನು,
ಸಾಯಂಕಾಲ ಬೆಳಿಗ್ಗೆ ಅದನ್ನೇ ನೋಡ್ತಾ ಇರ್ತೀವಿ.
ಹಾ ಇಲ್ಲ, ಇವತ್ತು ನಮ್ಮ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಎರಡ್ ಸಾವಿರಕ್ಕಿಂತ ಹೆಚ್ಚಿನ ವಿಡಿಯೋ ಬಿಟ್ಟಿರೋ ಉದ್ದೇಶ ಒಂದೇ, ನಿಮ್ಗೆ ಏನೋ ಒಂದು ಕಾಯಿಲೆ ತೊಂದರೆ ಇರುತ್ತೆ, ಮಂಡಿ ನೋವು, ಬ್ಯಾಕ್ ಪೇನೋ, ಎಸಿಡಿಟಿನೋ, ಊಟ ಸೇರಲ್ಲ, ಇಲ್ಲ ಎದೆ ಬಡಿತ ಜಾಸ್ತಿ ಇದೆ, ಎಲ್ಲದಕ್ಕೂ ಒಂದು ಕಲರ್ ಥೆರಪಿನೋ, Accupressure, ಇಲ್ಲಾಂದ್ರೆ seedtherapy ಕೊಟ್ಟಿರೋ ಉದ್ದೇಶ ಅಷ್ಟೇ.
ಇವಳೇ ನೋಡ್ತಾ ಇರ್ತೀವಿ. ಹೌದು ಸರ್.
ನೀವು ಪದೇ ಪದೇ ಬರೋ ಅವಶ್ಯಕತೆನೇ ಇಲ್ಲ.
ನೀವು ಹದಿನೈದು ದಿವಸಕ್ಕೆ ಇಪ್ಪತ್ತು ದಿವಸಕ್ಕೆ ಬರ್ಬೇಕು.
ಆಮೇಲೆ ಇನ್ನೊಂದು ಸರ್ ಏನೋ ಹೇಳೋದು, ಜಯದೇವ ಪಕ್ಕ ಕೆ ಜಿ ಆಸ್ಪತ್ರೆ, ಅಲ್ಲಿ ಜಯದೇವದಲ್ಲಿ ಏನೋ ನಾವು ಕಿ ಹಾರ್ಟ್ ಒಂದು ಬಿಟ್ಟರೆ ಕಿಡ್ನಿ ನೋಡೋಕ್ಕಾಗಲ್ಲಪ್ಪ, ಕಿಡ್ನಿ ಪ್ಲಸ್ ಹಾರ್ಟು ಎರಡು ಇರೋ ನೋಡೋ ಕಡೆಗೆ ಹೋಗಿ ಅಂದರು.
ಹ್ಮ್ ಹ್ಮ್
ರಾತ್ರಿ ಮೂರು ಗಂಟೆ ನಾನು ಎಲ್ಲಿ ಹೋಗ್ಲಿ ಸರ್, ಇವಳು ಸುಸ್ತಾಗ್ಬಿಟ್ಟವಳೆ.
ಹ್ಮ್
ಆಮೇಲೆ ಒನ್ ಜೀರೋ ಏಯ್ಟಿಗೆ ಆಂಬುಲೆನ್ಸಿಗೆ ಫೋನ್ ಮಾಡಿದೆ.
ಹ್ಮ್
ಅವರು ಸರ್ ಎಲ್ಲಿಗೆ ಹೋಗ್ಬೇಕು? ಇಲ್ಲಪ್ಪ ನಮ್ಮ ಹುಡುಗ ಹೇಳ್ತಾನೆ ಮಣಿಪಾಲಿಗೆ ಹೋಗ್ಬೇಕು ಸಾರ್, ಅಲ್ಲೆಲ್ಲ ಒಂದು ಲಕ್ಷ ಸಾರ್ ಒಂದು ದಿನಕ್ಕೆ ಖರ್ಚಾಗೋದು, ಕೆ ಜಿ ಆಸ್ಪತ್ರೆ ಅಂತಿದೆ ಇಲ್ಲೇ ತಿಲಕ್ ನಗರ, ಅಲ್ಲಿಗೆ ಹೋಗೋಣ ಬನ್ನಿ ಸರ್, ನಮಗೆ ಗೊತ್ತಿಲ್ಲ ಅಲ್ಲಿ. ಇಲ್ಲ ಸರ್ ನಾನು ಹೇಳ್ತೀನಿ ಬನ್ನಿ ಅಂತೇಳಿ ಡ್ರೈವರೇ ಕರ್ಕೊಂಡು ಹೋದ. ಅಲ್ಲಿ ಹೋದ್ರೆ ಒಬ್ಬರು ಡಾಕ್ಟ್ರು ಬಂದು ಹಿಂಗೆ ಮುಟ್ಟು ನೋಡಿದ್ರೆ ಸಾವಿರದ ಇನ್ನೂರು ರೂಪಾಯಿ ಫೀಸು.
ಎಲ್ಲ ಕಡೆ ಅದಿರುತ್ತೆ.
ಯಾರೇ ಯಾರೇ ಡಾಕ್ಟರ್ ಬರಲಿ ಸರ್.
ಹ್ಮ್
ನಾವು ಎಲ್ಲಿಂದ ಸರ್ ಒಂಬತ್ತು ದಿವಸಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಬಿಲ್ ಆಗೋಯ್ತು. ಸಾಲ ಮಾಡಿ ಮಾಡಿ ಸುಸ್ತಾಗಿ ಆವತ್ತು ಡಾಕ್ಟ್ರಿಗೆ ಹೇಳ್ದೆ, ಬ್ರಹ್ಮ ಬರ್ದಿದ್ದು ನಮ್ಮ ಮನೆ ಬರಲ್ಲ ಆಗುತ್ತೆ ಸರ್, ನೀವು ಡಿಸ್ಚಾರ್ಜ್ ಮಾಡಿ, ಇದೊಂದು ನೋಡ್ಕೊಂಡು ಅಲ್ಲಿಗೆ ಹೋಗೋಣ ಅಂತೇಳಿ ತೀರ್ಮಾನ ಮಾಡಿದೆ ಕೆಂಪೇಗೌಡ.
ಹ್ಮ್ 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 ಇಲ್ಲ, ಚೆನ್ನಾಗಾಗಿದ್ರೆ ಇವತ್ತು ಊಟ ಮಾಡಕ್ ಕಷ್ಟ ಪಡ್ತಿರೋರು ಆರಾಮಾಗಿ ಹೋಗಿ ನನ್ಗೆ ಊಟ ರುಚಿಸ್ತಾ ಇದೆ ಅಂತಿದ್ರ.
ಹೌದು ಸರ್, ಹೌದು ಸರ್, ಭಾರಿ ಖುಷಿ ಆಯ್ತು ಸರ್.
ಊಟ ಮಾಡ್ತಾ
ಇದು
ಹ
ಇದೀನಿ ಡಾಕ್ಟರ್ ನಾನು.
ದೇವಸ್ಥಾನ ಅಂತ ಹೇಳ್ಬೇಕು ಸರ್. ಹ್ಮ್ ಹೌದು ಸರ್,
ಒಳ್ಳೇದಾಗ್ಲಿ ಮಾ. ನಮ್ಮ ಬಸವ ಅಕಾಡೆಮಿ ಉದ್ದೇಶ ಇಷ್ಟೇ, ಜನರು ಒಳ್ಳೆ ಆಹಾರ ತಿಂದು ಆರೋಗ್ಯವಾಗಿರ್ಲಿ,
ಹ್ಮ್.
ಹೌದು
ಒಳ್ಳೆ ಮಾತ್ರೆ ತಿಂದು ಆರೋಗ್ಯ ಇದು ಅಲ್ಲ.
ಸರ್. ಈಗ ಮೊನ್ನೆ ಸಿಹಿ ತಿನ್ಬಾರ್ದು ಅಂದ್ರು, ಈಗ ಆರ್ಗ್ಯಾನಿಕ್ ಬೆಲ್ಲ ನಿಮ್ಮಲ್ಲೇ ತಗೊಂಡಿದ್ದೀನಿ. ಅದು ಹ್ಮ್ ಕಾಫಿ ಹಾಲು ಕುಡಿಬೇಡ ಅಂದ್ರು.
ಇನ್ನೊಂದ್ ಎರಡು ವಾರ ಬೇಡ ಸರ್. ಓಕೆ, ಇನ್ನು ಸ್ವಲ್ಪ ಹಾಲು ಬೇಡ, ಇನ್ನೊಂದು ನಾಲ್ಕು ವಾರ ಹೋಗ್ಬೇಕು. ಇವಾಗ ಟೂ ಪಾಯಿಂಟ್ ಫೈವ್ ಬಂದಿದೆಲ್ಲ, ಅದು one point eight one point six ಹಂಗೆ ಬರುತ್ತೆ ನಿಧಾನಕ್ಕೆ.
ಹೌದು sir, ನಾರ್ಮಲ್ ಜೀರೋ ಪಾಯಿಂಟ್ ಫೈವ್ ಅಲ್ಲ ಸರ್?
ಒನ್ ಪಾಯಿಂಟ್ ಫೋರ್ ತನಕನೂ ಇರ್ಬೋದು.
ಹಾಂ
ನೀವು ಟೂ ಪಾಯಿಂಟ್ ಫೈವ್ ಬಂದಿರ ಅಂದ್ರೆ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ಟೂ ಒಳಗೆ ಬರ್ತೀರಾ. ನಾನು ಏನು ಆಹಾರ ಕೊಟ್ಟಿದ್ದೀನಿ, ಅಕ್ಕಿ ಗೋಧಿ, ಅದನ್ನೇ ಬಳಸಿ ಒಳ್ಳೆ ಆಹಾರ ತಿಂದು ಹಸುವಾದ್ರೆ ಮಾತ್ರ ಊಟ ಮಾಡಿ.
ಹೌದು ಸರ್, ಹೌದು ಸರ್, ಹೌದು.
ಸ್ವಲ್ಪ ದಿವಸ ಸಿಹಿ ಆಗಿರೋದು ಮತ್ತೆ ಡೈರಿ ಪ್ರಾಡಕ್ಟ್ಸು ಮತ್ತೆ ನಾನ್ ವೆಜ್ನ ಅವಾಯ್ಡ್ ಮಾಡಿ.
ನಾನ್ ವೆಜ್ ನಾವು ತಿನ್ನಲ್ಲ ಸರ್, ಲಿಂಗಾಯತರು ನಾವು
ನಾವು ತಿನ್ನಲ್ಲ.
ಹೌದಾ? ತೊಂದರೆ ಇಲ್ಲ, ಒಳ್ಳೇದಾಗಲಿ.
ಮಟನ್ ತಿನ್ನಲ್ಲ, ತರಕಾರಿ ಸೊಪ್ಪು ಹಣ್ಣು ಸರ್.
ಮೊಟ್ಟೆ ತಿನ್ಬೋದ ತಿನ್ಬಾರ್ದಲ್ಲ ಡಾಕ್ಟರ್?
ಹಣ್ಣು ಮೊಟ್ಟೆ ತಿನ್ಬೋದು ಸರ್,
ದೇಶಿ ತಳಿ ಮೊಟ್ಟೆ, ನಾಟಿ ಮೊಟ್ಟೆ ಸಿಕ್ಕರೆ ತಗೊಳ್ಳಿ.
ನಾಟಿ ಮೊಟ್ಟೆ. ಹ್ಮ್
ಮತ್ತೆ ತರಕಾರಿನ ಸ್ವಲ್ಪ ಬೇಯಿಸ್ಬಿಟ್ಟು ನೀರು ತೆಗೆದ್ಬಿಟ್ಟು ಮಾಡ್ಕೊಳ್ಳಿ, ಸರಿನಾ?
ಹ್ಮ್.
ನೀರು ಹಿಂಡಬೇಕು. ಅದೇ ಸರ್ ಸುನೀಲ್ ಡಾಕ್ಟರ್ ಹೇಳಿದ್ರು ಕಿಡ್ನಿ ಪ್ರಾಬ್ಲಮ್
ರಾತ್ರಿ ತರಕಾರಿ ನೀರಲ್ಲಿ ಹಾಕ್ಬಿಡಿ, ಬೆಳಿಗ್ಗೆ ಅದನ್ನ ನೀರಿಂದ ತೆಗೆದ್ಬಿಟ್ಟು ಬಳಸಿ ಸಾಕು.
ಸರ್.
ಹ್ಮ್
ಈಗ ಅವರು ಹೇಳಿದ್ರು ಒಂದ್ ಲೀಟರ್ ಮೇಲೆ ನೀರು ಕುಡಿಬೇಡಮ್ಮ ಅಂತ ಹೇಳಿದ್ರು.
ಅಲ್ಲ, ಆಲ್ಮ
ನಾನು ಹಂಗೆ ಕುಡಿತಾ ಇದೀನಿ, ಏನು ಜಾಸ್ತಿ ನೀರೇ ಕುಡಿತಿಲ್ಲ ನಾನು.
ಈಗ ಅದೇ ತರನೇ ಕುಡಿತಾ ಇದ್ದಾರೆ. ಈಗ ಎಷ್ಟು ಆರು ಏಳು ತಿಂಗಳಾಯ್ತು.
ಇವಾಗ ಏನಾಗುತ್ತಂದ್ರೆ ನಮ್ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ನಿಮ್ಗೆ ನ್ಯಾಚುರಲ್ ಆಗಿ ದೇಹದಲ್ಲಿ ನೀರಿನ ಒಂದು ಮೆಟಬಾಲಿಸಮ್ ಇನ್ಕ್ರೀಸ್ ಆಗುತ್ತೆ, ವಾಟರ್ ತನಗೆ ತಾನೇ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ.
ಹ್ಮ್. ಬರುತ್ತೆ.
ಅವಾಗ ಏನಾಗುತ್ತೆ, ಯೂರಿನ್ ಇನ್ಕ್ರೀಸ್ ಆಗುತ್ತೆ. ನಿಮ್ಗೆ ಯೂರಿನ್ ಇನ್ಕ್ರೀಸ್ ಆಗ್ತಾ ಇದೆ ಅಂದ್ರೆ ಬಾಯಾರಿಕೆನೂ ಚೆನ್ನಾಗಾಗುತ್ತೆ, ಅವಾಗ ನೀವು ಕುಡಿಬೋದು.
ಹೌದು.
Thank you ಮಾ, ತುಂಬಾ ಖುಷಿ ಆಯ್ತು. Thank you very much.
ಭಾರಿ ಖುಷಿ ಆಯ್ತು Sir.
Thank you.